ನೀವು ಲೆಕ್ಚರ್ ಅಲ್ವಾ, ಪ್ರೊಫೆಸರ್, ನೀವೇನೊಂದು ಆಫೀಸರ್, ನೀವೊಂದು ಲೆಕ್ಚರ್, ನೀವು ಮನೆಯಲ್ಲಿ ಕೆಲಸ ಮಾಡ್ತಾ ಇರೋದು.
ಮನೆಯಲ್ಲಿ
ಅದು ನಿಮ್ಮ ನಿಮ್ಮ ಕರ್ಮಗಳು ಅಂತ ಹೇಳುದು. ನಿಮ್ಮ ನಿಮ್ಮ ಕರ್ಮಗಳಲ್ಲಿ ಸತ್ಯವನ್ನು ಕಂಡುಕೊಳ್ಳಿ, ನಿಮ್ಮ ನಿಮ್ಮ ಕರ್ಮದಲ್ಲಿ ಪ್ರೀತಿಯಿಂದ ಇರಿ, ನಿಮ್ಮ ನಿಮ್ಮ ಸ್ಥಿತಿಯಲ್ಲಿ ನೀವು ನೀವಾಗಿ ಇರಿ. ಎಷ್ಟೇ ಹೇಳ್ಬೋದು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಜನ್ಮ ಎಂಬುದು ಬಹಳ ಶ್ರೇಷ್ಠ ಅಂತ ಹೇಳೋ ಒಂದು ಜ್ಞಾನ ಇರಬೇಕು ಅಂತ ಹೇಳ್ಬೋದು. ಪ್ರತಿಯೊಬ್ಬನಿಗೆ ಮನುಷ್ಯರಾಗಿ ಹುಟ್ಟಿದ್ದೇವೆ ನಾವು, ಈ ಜನ್ಮ ಬಹಳ ಶ್ರೇಷ್ಠ ಎಂಬ ಜ್ಞಾನ ಪ್ರತಿಯೊಬ್ಬನಿಗೂ ಬರಬೇಕು. ಆ ಜ್ಞಾನ ಬಂದ್ರೆ ಏನೋ ಒಂದು ಪರಿವರ್ತನೆ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳೋದು. ಈ ಮನುಷ್ಯ ಅಂದ್ರೆ ಏನು ಅಂತಲೇ ಗೊತ್ತಿರದಿದ್ರೆ ಪರಿವರ್ತನೆ ಎಲ್ಲಿಂದ ಆಗ್ತದೆ ಅಂತ ಕೇಳೋದು. ಹಾ ಅಲ್ವಾ ಅಮ್ಮ? ಅಮ್ಮನಿಗೆಲ್ಲ ಗೊತ್ತಿರಬೇಕು, ಅದಕ್ಕೆ ಅಮ್ಮ ಅಂತ ಹೇಳುದು, ತಾಯಿ ಜಗನ್ಮಾತೆ ಅಂತ ಹೇಳುದು. ಹೆಣ್ಣು ಒಲಿದರೆ ನಾರಿ ಅಲ್ವಾ, ಮುನಿದರೆ ಮಾರಿ. ವಿಷಯ ಹೇಳುದು ಎಲ್ಲ ಅಮ್ಮನ ಹತ್ರ ಹೇಳುದು ಅಂತ ಹೇಳುದು. ಎಷ್ಟೋ ಒಳ್ಳೇದು ಮಾಡ್ತಾಳೆ, ಅವಳಿಗೆ ಆಗ್ಲಿಲ್ವಾ ಎಲ್ಲವನ್ನು ಭಸ್ಮ ಮಾಡಿಬಿಡ್ತಾಳೆ. ಅಷ್ಟು ಶಕ್ತಿ ಇದ್ದವಳು ತಾಯಿ ಜಗನ್ಮಾತೆ. ಆಗೊಂದು ಹೆಣ್ಣು ಹೆಣ್ಣಿನ ಶಕ್ತಿಯನ್ನು ಅರ್ಥ ಮಾಡಿಕೊಂಡ್ರೆ ಪ್ರತಿಯೊಂದು ಹೆಣ್ಣು ಮಕ್ಕಳನ್ನು ಹೇಳುದು, ಅವರವರ ಶಕ್ತಿಯನ್ನು ಅವರವರ ಅರ್ಥ ಮಾಡಿಕೊಂಡ್ರೆ ಒಂದೊಂದು ಮನೆಯು, ಒಂದೊಂದು ಊರು, ಎಲ್ಲ ರಾಜ್ಯವು, ಎಲ್ಲ ದೇಶವು, ಈ ಪ್ರಪಂಚವೇ ಚೆನ್ನಾಗಿರ್ತದೆ. ಹೆಣ್ಣಿನ ಶಕ್ತಿ ಹೆಣ್ಣಿಗೆ ಗೊತ್ತಿಲ್ಲ ಅಂತ, ಹೆಣ್ಣಿನ ಶಕ್ತಿ ಹೆಣ್ಣಿಗೆ ಗೊತ್ತಿಲ್ಲ. ಅಂತ ಶಕ್ತಿ, ಅಂತ ಜ್ಞಾನ, ಆ ಬ್ರಹ್ಮಾಂಡದ ಚೈತನ್ಯವನ್ನು ತುಂಬಿದ ತಾಯಿಯನ್ನು ನಾವು ಪೂಜಿಸಲಿಕ್ಕೆ ಕಲಿಬೇಕು. ಗಂಡು ಮಕ್ಕಳೆಲ್ಲ ಗೌರವಿಸ್ಲಿಕ್ಕೆ ಕಲಿಬೇಕು. ಯಾವಾಗ ಈ ಸ್ಥಿತಿ ಎಲ್ಲರೊಳಗೂ ಬರ್ತದೋ ಆವಾಗ ದೇಶ ಬಹಳ ಎತ್ತರಕ್ಕೆ ಹೋಗ್ತದೆ, ಒಂದೊಂದು ಮನೆಯು ಚೆನ್ನಾಗಿರ್ತದೆ. ಈ ಪ್ರಪಂಚ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಪ್ರಪಂಚದಲ್ಲಿರುವ ಹೆಣ್ಣು ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಹೇಳುದು. ಈ ಪ್ರಪಂಚದಲ್ಲಿರುವ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಿದ್ರೆ, ಈ ಪ್ರಪಂಚದಲ್ಲಿರುವ ಹೆಣ್ಣು ಮಕ್ಕಳು ಅನೇಕ ರೀತಿಯ ಗೊಂದಲದಲ್ಲಿದ್ರೆ, ಅನೇಕ ರೀತಿಯ ವಿಚಾರಗಳಲ್ಲಿದ್ದರೆ ಈ ಪ್ರಪಂಚ ಖಂಡಿತವಾಗಿ ಇನ್ನಷ್ಟು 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 ವಿನಾಶದ ಹತ್ರವೇ ಹೋಗ್ತದೆ, ನಾಶವನ್ನೇ ನೋಡ್ತದೆ. ಇದಂತೂ ಸತ್ಯವಾದ ವಿಚಾರ. ಎಂತಪ್ಪ ಎಂತ ಹೇಳಿ ನಮಃ ಶಿವಾಯ. ಇಲ್ಲ ಪ್ರಸಾದ ಊಟ ಮಾಡಬೇಕು ನಾನು. ಇಲ್ಲ ಪ್ರಸಾದ ಊಟ ಮಾಡಿ, ಪ್ರಸಾದ ಊಟ ಮಾಡಿ ದರ್ಶನ ಆಯ್ತಲ್ಲ, ಇನ್ನೆಂತ ಆಗ್ಲಿಕ್ಕೆ ಉಂಟು?
ಏನು ಗೊತ್ತಿಲ್ಲ.
ದರ್ಶನ ಮಾಡ್ಲಿಕ್ಕೆ ಬಂದಲ್ವಾ, ಅಷ್ಟೇ ಹೇಳಿ. ಸಾವಿರ ಫೋಟೋ ತೆಗಿಬೋದು,
ಆಶೀರ್ವಾದ.
ನಾನು ಹೇಳುದು ಕೇಳಿ, ಸಾವಿರ ಫೋಟೋ ತೆಗಿಬೋದು, ವಿಡಿಯೋ ಮಾಡ್ಬೋದು, ಎಲ್ಲವೂ ಮಾಡ್ಬೋದು. ಆದರೆ ಒಂದು ಮನುಷ್ಯ ಅವನ ಕಣ್ಣಿನಲ್ಲಿ ಒಂದು ಸಲ ನೋಡಿದ್ರೆ ಅದು ಡಿಲೇಟ್ ಆಗುದೇ ಇಲ್ಲ ಅಲ್ವಾ? ಫೋಟೋ ತೆಗಿಬೋದು, ಯಾವ್ಯಾವ ರೀತಿ ಇಟ್ಟುಕೊಳ್ಬೋದು, ಎಲ್ಲ ಮಾಡ್ಬೋದು. ಆದರೆ ಎಲ್ಲದಕ್ಕಿಂತ ದೊಡ್ಡ ಒಂದು ಫೋಟೋ ಉಂಟು, ದೊಡ್ಡ ಒಂದು ಕ್ಯಾಮರಾ ಉಂಟು, ಕಣ್ಣು. ಈ ಕಣ್ಣಿನಲ್ಲಿ ಒಂದ್ಸಲ ರಿಜಿಸ್ಟರ್ ಆಗಿ ಬಿಟ್ಟರೆ ಉಂಟಲ್ವಾ, ಒಂದು ರೂಪ, ಒಂದು ಶಕ್ತಿ, ಒಂದು ಚೈತನ್ಯ, ಏನೋ ಒಂದು ವಿಚಾರ ನಮ್ಮ ಕಣ್ಣಿನಲ್ಲಿ ಒಂದ್ಸಲ ರಿಜಿಸ್ಟರ್ ಆಗಿ ಬಿಟ್ಟರೆ ಮತ್ತೆ ಅದನ್ನು ಅಳಿಸ್ಲಿಕ್ಕೆ ಬಹಳ ಕಷ್ಟ ಉಂಟು. ಅದು ತುಂಬಾ ಒಳಗೆ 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 ಹೋಗ್ತದೆ. ಹಾಗೆ ನಿಮ್ಮ ಕಣ್ಣಿನಲ್ಲಿ ಮೊದಲು ರಿಜಿಸ್ಟರ್ ಆಗಬೇಕು, ನಿಮ್ಮ ಕಿವಿಯಲ್ಲಿ ಮೊದಲು ರಿಜಿಸ್ಟರ್ ಆಗಬೇಕು, ನಿಮ್ಮ ನಾಲಿಗೆಯಲ್ಲಿ ಮೊದಲು ರಿಜಿಸ್ಟರ್ ಆಗಬೇಕು. ಈ ಮೂರಲ್ಲಿ ಮೊದಲು ರಿಜಿಸ್ಟರ್ ಆಗಿ ಮತ್ತೆ ಒಳಗೆ ಒಳಗೆ ಹೋಗ್ತಾ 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 ನಿಮ್ಮ ಜೀವಾತ್ಮದಲ್ಲಿ ರಿಜಿಸ್ಟರ್ ಆಗಬೇಕು. ಹೇಳುದು ಅರ್ಥ ಆಗ್ತದೆ ದೇವರಿಗೆ? ನಿಮ್ಮ ಹೆಸರೆಂತ ಹೇಳಿದ್ರು?
ನಾಗೇಂದ್ರ.
ನಾಗೇಂದ್ರ. ನೋಡಿ, ನಾಗಪ್ಪ ಇದ್ದಾರೆ ಅಲ್ಲಿ, ನಾಗೇಂದ್ರ. ನಾಗ ಇಲ್ಲದೆ ಯಾವುದಿಲ್ಲ ಅಂತ, ನಾಗ ಇಲ್ಲದೆ ಯಾವುದೂ ಇಲ್ಲ, ಯಾವುದೇ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಬಹಳ ಮುಖ್ಯ ಈ ಪ್ರಪಂಚಕ್ಕೆ ನಾಗ, ನಾಗೇಂದ್ರ. ನಾಗೇಂದ್ರನು ಬಹಳ ಮುಖ್ಯ ಈ ಪ್ರಪಂಚಕ್ಕೆ ಅಂತ ಹೇಳುದು. ನಾಗೇಂದ್ರ ಇರುವ ಕಾರಣ ಈ ಪ್ರಪಂಚ ಎಷ್ಟು ಚೆನ್ನಾಗಿದೆ ಅಂತ ಹೇಳುದು. ಒಂದೊಂದು ಹೆಸರಿನ ಮಹತ್ವ ತಕ್ಕದ ಹಾಗೆ. ಎಲ್ಲ ಸಂತೋಷವಾಗಿ ಊಟ ಮಾಡಿ. ದರ್ಶನಕ್ಕೆ ಅಂತ ಬಂದಿದ್ದೀನಿ, ದರ್ಶನ ಆಯಿತು. ಏನೋ ಒಂದೆರಡು ವಿಷಯ ಬೇಕಿತ್ತು, ಏನೋ ಒಂದು ಕೇಳಬೇಕಿತ್ತು, ಹೇಳಿ ಆಯಿತು. ಇನ್ನೇನಾದರೂ ಬೇಕಾದರೆ ನೀವು ಕೇಳಿ ತಿಳ್ಕೊಳ್ಬೇಕು ಅಷ್ಟೇ ಹೇಳೋದು. ಒಳ್ಳೆ ತಾಳ್ಮೆ ಇರಬೇಕು, ಪ್ರೀತಿ ಇರಬೇಕು, ಎಲ್ಲವನ್ನು ಸಹಿಸುವ ಗುಣ ಇರಬೇಕು, ಒಗ್ಗಟ್ಟಿರಬೇಕು. ಇಂಥದೆಲ್ಲ ವಿಚಾರಗಳಿದ್ರೆ ನಿಮ್ಮ ಒಳಗೆ ಆ ಚೈತನ್ಯ, ಆ ಭಗವಂತ ಸ್ವರೂಪಿ ಯಾವುದೋ ಒಂದು ರೂಪದಲ್ಲಿ ಬರಲಿಕ್ಕೆ ಸಾಧ್ಯ ಅಲ್ಲ, ನಿಮ್ಮಿಂದ ಪ್ರಪಂಚಕ್ಕೆ ಬರಲಿಕ್ಕೆ ಸಾಧ್ಯ. ಒಂದು ನಿಮ್ಮೊಳಗೆ ಬರಬೇಕು, ಇಲ್ಲಾಂದ್ರೆ ನಿಮ್ಮಿಂದ ಈ ಪ್ರಪಂಚಕ್ಕೆ ಬರಬೇಕು. ಒಟ್ಟಿನಲ್ಲಿ ಯಾವುದೇ ಒಂದು ಅವತಾರ ಆಗಬೇಕಾದ್ರೂ, ಯಾವುದೇ ಒಂದು ಶಕ್ತಿ ಭೂಮಿಗೆ ಬರಬೇಕಾದ್ರೂ ಅದಕ್ಕೆ ಮನುಷ್ಯನ ಪ್ರಾರ್ಥನೆ ಬಹಳ ಮುಖ್ಯ ಅಂತ ಹೇಳುದು. ಆ ಮನುಷ್ಯನ ಪ್ರಾರ್ಥನೆಯಿಂದಾಗಿ ಎಲ್ಲವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆದ ಕಾರಣ ನಿಮ್ಮ ಒಳಗಿರುವ ವಿಚಾರಗಳೆಲ್ಲ ಪವಿತ್ರವಾಗಲಿ. ನಿಮ್ಮ ಪ್ರಾರ್ಥನೆ ಎಲ್ಲ ಈ ಲೋಕ ಚೆನ್ನಾಗಿರಲಿ ಅಪ್ಪ, ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ ಎಂಬ ಪ್ರಾರ್ಥನೆಯಲ್ಲಿ ನಿಮ್ಮ ಒಳಗೆ ಇಂಥ ಪ್ರಾರ್ಥನೆ ನಿಮ್ಮನ್ನು ಬಹಳಷ್ಟು ಎತ್ತರಕ್ಕೆ ಕರ್ಕೊಂಡು ಹೋಗ್ತದೆ.
ನಾವು ಮಾಡುವ ಯಾವುದೇ ಒಂದು ಸೇವೆ ಆದರೂ ಸರಿ, ದಾನ ಆದರೂ ಸರಿ, ಧರ್ಮ ಆದರೂ ಸರಿ, ಒಳ್ಳೆಯ ವಿಚಾರ ಆದರೂ ಸರಿ, ಏನಾದರೂ ಸರಿ, ಅದು ನಮಗೆ ಗೊತ್ತಿದ್ದರೆ ಒಳ್ಳೆಯದು, ನಮಗೆ ಗೊತ್ತಿದ್ದರೆ ಸಾಕು. ಇನ್ನೊಬ್ಬನಿಗೆ ಗೊತ್ತಾಗಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳುದು. ಇನ್ನೊಬ್ಬನಿಗೆ ಗೊತ್ತಾಗಿ ಏನಾಗಲಿಕ್ಕಿಲ್ಲ ಇಲ್ಲಿ. ಈ ಸತ್ಯವಾದ ವಿಚಾರವನ್ನು ತಿಳ್ಕೊಳ್ಳಿ. ನೀವು ಬಂದದ್ದು ನಿಮ್ಮ ಕರ್ಮಕ್ಕೆ, ನಿಮ್ಮ ಋಣಕ್ಕೆ. ನಿಮ್ಮ ಆತ್ಮ ಏನನ್ನು ಹೇಳ್ತದೆ ಅದೇ ನೀವು ಮಾಡೋದು. ಇಳಿ ವಯಸ್ಸಿನಲ್ಲಿ, ಇನ್ನು ಯೌವನದಲ್ಲಿ, ಇನ್ನು ರಕ್ತ ಎಲ್ಲ ಚೆನ್ನಾಗಿರುವ ಸಮಯದಲ್ಲಿ ಈ ಮಾತುಗಳೆಲ್ಲ ಅರ್ಥ ಆಗುವುದಿಲ್ಲ. ಒಂದು ಸಂಸಾರ ಮಾಡಿ ಮಕ್ಕಳು ಮರಿಯೆಲ್ಲ ಆಗಿ ಇನ್ನು ವಯಸ್ಸಾಯ್ತಪ್ಪ, ಇನ್ನು ಏನು ನನ್ನಿಂದ ಆಗ್ತಾ ಇಲ್ಲ, ನಾನು ಏನು ಮಾಡಿದೆ, ಇಷ್ಟೆಲ್ಲ ಮಾಡಿದೆ, ಯಾಕೆ ಬೇಕಾಗಿ ಮಾಡಿದೆ, ಎಲ್ಲ ವಿಚಾರಗಳೆಲ್ಲ ಆಲೋಚನೆ ಬರುವಾಗ ಕೊನೆಗೆ ಸಿಗುವ ಉತ್ತರ ಏನು ಗೊತ್ತುಂಟ? ಯಾವುದು ನನ್ನದಲ್ಲ ಇಲ್ಲಿ, ಆ ಯಾವುದು ನನ್ನದಲ್ಲ ಇಲ್ಲಿ ಎಂಬ ಸತ್ಯ ಗೊತ್ತಾಗ್ತದೆ. ಈ ಸತ್ಯ ಗೊತ್ತಾಗಬೇಕಾದ್ರೆ ಅನುಭವ ಬಹಳ ಮುಖ್ಯ ಅಂತ ಹೇಳುದು. ಅನುಭವ ಇಲ್ಲದೆ ಸತ್ಯ ಗೊತ್ತಾಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳುದು. ಆ ಇಂಥ ವಿಚಾರಗಳನ್ನೆಲ್ಲ ಸ್ವಲ್ಪ ಮಾತಾಡಲಿಕ್ಕೆ, ಸತ್ಯವನ್ನು ತಿಳಿಯಲಿಕ್ಕೆ, ತನ್ನ ಜೀವನವನ್ನು ರೂಪಿಸಿಕೊಳ್ಳಲಿಕ್ಕೆ ಈ ಸ್ಥಳ ಸ್ವಲ್ಪ ಉಪಕಾರ ಮಾಡ್ಬೋದು, ಒಂದು ಸೇವೆ ಮಾಡ್ಬೋದು, ಜನ ಸೇವೆ ಮಾಡ್ಬೋದು, ಲೋಕ ಸೇವೆ ಮಾಡ್ಬೋದು. ಹೊರತು ನೀವು ನೀವು ಮಾಡಿದ್ದನ್ನು ನೀವು ನೀವೇ ಅನುಭವಿಸಬೇಕು ಅಂತ ಹೇಳುವ ಸತ್ಯವಾದ ಸ್ಥಳ ಇದು ಗೋಪಾಲಪುರ. ಗೋಪಾಲಪುರ ಶ್ರೀ ಗುರು ಸನ್ನಿಧಾನ ಅಂತ ಹೇಳುವುದು. ಇನ್ನು ಕೆಲವು ಭಕ್ತಾದಿಗಳು ಮಹಾ ಸಂಸ್ಥಾನ ಅಂತ ಹೇಳುವುದು. ಇನ್ನು ಇಲ್ಲಿಯ ಸತ್ಯಸ್ಥಿತಿ ಹೇಳುವುದಾದ್ರೆ ಗುರು ಮನೆ ಅಂತೆ, ಗುರುವಿನ ಮನೆಯಪ್ಪ ಇದೆಲ್ಲ ಮುಗೀತು. ಇದು ಗುರು ಮನೆ, ಗುರು ಮನೆಯಲ್ಲಿ ಇದೆಲ್ಲ ಇದೆ. ಗುರುವಿನ ಮನೆಯಲ್ಲಿ ಏನೆಲ್ಲ ಇರಬೇಕು? ಹಾ, ಒಂದು ಯಜ್ಞಗೊಂಡ ಇರಬೇಕು, ಕೆಲವರ ದೇವರುಗಳಿರಬೇಕು, ಮೂರ್ತಿಗಳಿರಬೇಕು, ಅನೇಕ ರೀತಿಯ ಜ್ಞಾನಕ್ಕೆ ಸಂಬಂಧಪಟ್ಟ ವಿಚಾರ ಇರಬೇಕು, ಎಲ್ಲವೂ ಇರಬೇಕು ಆ ಮನೆಯಲ್ಲಿ. ಆಯಾಯ ಮನೆ ಅವರವರ ಮನೆಗೆ ಅವರವರ ಟೇಸ್ಟ್ಗೆ ತಕ್ಕಾಗಿದ್ದಾನೆ ಮನೆ. ಹ ಸತ್ಯ ಅಲ್ಲ? ನಮ್ಮ ಮನೆಯಲ್ಲಿ ಇರುವುದು ಇದು. ಈ ಮನೆಗೆ ಎಲ್ಲರಿಗೂ ಸ್ವಾಗತ, ಆಮಂತ್ರಣ. ಬರ್ತಾನೆ, ಸಂತೋಷವಾಗಿ ಖುಷಿ ಖುಷಿಯಾಗಿ ಬೇಕಾದ ತೆಗೆದುಕೊಂಡು ಹೋಗಿ, ಸಂತೋಷ ಆದರೆ ಸತ್ಯ ಅಂತ ಇದ್ರೆ ಪುನಃ ಬರ್ತೀರಿ, ಆ ಇಲ್ಲ ಅಂತ ಹೇಳಿದರೆ ಹಾಗೆ ಏನೋ ಒಂದು ಹೇಳಿಕೊಂಡು ಹೋಗ್ತೀರಿ, ಅಷ್ಟೇ ವಿಚಾರ. ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸತ್ಯವನ್ನು ತಿಳಿಯುವುದು ಅಷ್ಟೇ. ಸತ್ಯವನ್ನು ತಿಳಿದವನ ರೀತಿ ನೀತಿಯೇ ಬೇರೆ ಇರ್ತದೆ, ಜ್ಞಾನವನ್ನು ತಿಳಿದವನ ರೀತಿ ನೀತಿಯೇ ಬೇರೆ ಇರ್ತದೆ ಅಲ್ವಾ ಅಮ್ಮ? ಹಾಗೆ ಹಾಗೆ ನಿಮ್ಮ ಕೈಲಾದ ಸೇವೆಯನ್ನು ಮಾಡಿ. ಇಲ್ಲಿ ಅಂತ ಹೇಳುವುದಿಲ್ಲ, ಎಲ್ಲಿಯೋ ನಿಮ್ಮ ಕಣ್ಣಿಗೆ ಕಾಣುವಾಗ ಒಂದು ವೃದ್ಧಾಪ್ಯದವರು ಕಾಣ್ತಾರೆ, ಒಂದು ಆರೋಗ್ಯ ಸಮಸ್ಯೆ ಇದ್ದವರು ಕಾಣ್ತಾರೆ, ಇನ್ನು ವಿದ್ಯೆ ಇಲ್ಲದವರು ಕಾಣ್ತಾರೆ, ಇನ್ನು ಅನೇಕ ರೀತಿಯ ಸಮಸ್ಯೆಗಳಿದ್ದವರು ಕಾಣ್ತಾರೆ. ಅದು ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಹೇಳ್ತದೆ, ಅಯ್ಯೋ ಅಂತ ಅನಿಸ್ತದೆ. ಅದು ಕರುಣೆ. ಎಂಥದೇ ಕಟುಕನಾದ್ರೂ ಅವನೊಳಗೆ ಒಂದು ಕರುಣೆ ಅಂತೇಳಿ ಭಗವಂತ ಕೊಟ್ಟಿದ್ದಾನೆ ಅಂತ ಹೇಳುದು. ಆ ನಿಮ್ಮ ಕರುಣೆಯನ್ನು ಸ್ವಲ್ಪ ಹೆಚ್ಚಿಸಿಕೊಳ್ಳಿ. ನಿಮ್ಮ ಕರುಣೆಯನ್ನು ಹೆಚ್ಚಿಸುವಾಗ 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 ಆ ಮನುಷ್ಯತ್ವ ಎಂಬುದು ತನ್ನಿಂತಾನಾಗಿ ಹೆಚ್ಚಾಗ್ತಾ ಹೋಗ್ತದೆ. ಇಷ್ಟೇ ಹೇಳುದು, ಕೂಡಿದಷ್ಟು ಒಳಿತನ್ನು ಮಾಡಿ, ಕೂಡಿದಷ್ಟು ಮಟ್ಟಿಗೆ ನಿಮ್ಮ ಆತ್ಮಕ್ಕೆ ದ್ರೋಹ ಮಾಡದಾಗೆ ನಿಮ್ಮ ಜೀವನ ಮಾಡಿಕೊಂಡು ಹೋಗಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ್, ನಮಃ ಶಿವಾಯ್, ನಮಃ ಶಿವಾಯ್.